ನಾವು ಏನು ಶ್ರೀನಾಥ್ ಆರ್ ಟಿ ಎ ಕಾರ್ಯಕರ್ತ ಮತ್ತೆ ಸಾಮಾಜಿಕ ಕಾರ್ಯಕರ್ತ ಆ ವ್ಯಕ್ತಿ ಪರವಾಗಿ ನಾವು ಕರ್ನಾಟಕ ಹಿಂದೂ ಸಂಘಟನೆಗಳ ವತಿಯಿಂದ ಸೊ ಇವತ್ತು ಹಲವಾರು ಮುಖಂಡರು ಕೂಡ ಆ ವ್ಯಕ್ತಿಗೆ ನಾವು ಬೆಂಬಲವಾಗಿ ನಾವು ಕೂಡ ಬಂದಿದೀವಿ ತಾಣ ಇಷ್ಟೇ ಬಹಳ ಪ್ರಮುಖವಾಗಿ ಎಸ್ಸಿ ಎಸ್ ಪಿ ಮತ್ತು ಟಿ ಎಸ್ ಪಿ ಬಹಳ ದುರು ದೊಡ್ಡ ಮಟ್ಟದ ದುರುಪಯೋಗ ಕೊಳಗೇರಿ ಅಭಿವೃದ್ಧಿ ನಿಗಮ ಮಂಡಳಿಯಲ್ಲಿ ಆಗಿರೋದ್ರ ದೃಷ್ಟಿಯಿಂದ ನಾವೆಲ್ಲಾ ದಲಿತ ಪರ ನಾಯಕರುಗಳು ಕನ್ನಡಪರ ನಾಯಕ ನಾಯಕರುಗಳು ಹಾಗೆ ಪ್ರಗತಿಪರ ನಾಯಕರು ಎಲ್ಲರೂ ಕೂಡ ಇವತ್ತು ಒಟ್ಟಿಗೆ ಸೇರಿ ಈ ಒಂದು ಭ್ರಷ್ಟಾಚಾರನ ಕಂಡಿಸುವಂತ ಕೆಲಸ ನಿಟ್ಟಿನಲ್ಲಿ ನಾವು ಇವತ್ತು ಪತ್ರಿಕಾಗೋಷ್ಠಿ ಒಂದು ಕರೆದಿರುವಂತದ್ದು ಇಲ್ಲಿ ಪ್ರಭಾರ ಮುಖ್ಯ ಅಭಿಯಂತರಾದಂತಹ ಸುಧೀರ್ ರವರು ಯಾವುದೇ ಕಾಮಗಾರಿ ಮಾಡಿದೆ ಕಲಬುರಗಿ ಭಾಗದ ಮೂರು ಕ್ಷೇತ್ರಗಳಲ್ಲಿ ಆಳಂದ ಶಹಾಪುರ ಕಲಗಿ ಮತ್ತು ಗುರುಮಿಟ್ಟಲ್ ಈ ಒಂದು ಪ್ರದೇಶಗಳಲ್ಲಿ ಸುಮಾರು ಮೂವತ್ತ ಮುನ್ನೂರ ಎಂಬತ್ತೆಂಟು ಕೋಟಿಗಳ ಕಾಮಗಾರಿಯಲ್ಲಿ ಸುಮಾರು ಮೂವತ್ತು ಕೋಟಿಗಳಷ್ಟು ಯಾವುದೇ ಕಾಮಗಾರಿ ಮಾಡದೆ ಯಾವುದೇ ಒಂದು ಜಿಪಿ ಇಲ್ಲದೆ ಎಲ್ಲವನ್ನು ದುಡ್ಡು ಅನಾ ಅನಾಮಿಕ ವ್ಯಕ್ತಿಗಳಿಗೆ ಅಕೌಂಟ್ಗೆ ಒಂದು ದುಡ್ಡು ಟ್ರಾನ್ಸ್ಫರ್ ಮಾಡಿದ್ದಾರೆ ಈ ವಿಚಾರವಾಗಿ ನಾವು ಪ್ರಸಾದ ಭಯ ಏನು ಈಗ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಚೇರ್ಮನ್ ಆದಂತ ಅವ್ರಿಗೆ ನಾವು ಲೆಟರ್ ಕೊಟ್ಟರು ಕೂಡ ಅವರು ಯಾವುದೇ ತರ ಕ್ರಮ ತೆಗೆದುಕೊಂಡಿರಲ್ಲ ಮತ್ತೆ ವೆಂಕಟೇಶ್ ಈ ಒಂದು ಇಲಾಖೆಯ ಕಮಿಷನರ್ ಆದಂತ ವೆಂಕಟೇಶ್ ಅವರು ಕೂಡ ಕೊಟ್ಟಿದೀವಿ ಅವರು ಕೂಡ ಯಾವುದೇ ಕ್ರಮ ತಗೊಂಡಿಲ್ಲ ಆದ್ರೂ ಕೂಡ ಈ ಭ್ರಷ್ಟಾಧಿಕಾರನ ಇಲ್ಲೇ ಮುಂದುವರಿಸುವಂತ ಪ್ರಕ್ರಿಯೆ ಮಾಡ್ತಾ ಇರೋದು ಬಹಳ ನಮಗೆ ಒಂದು ಅಪನಂಬಿಕೆ ಮತ್ತೆ ಒಂದು ನಂಬಿಕೆ ದ್ರೋಹ ಮಾಡ್ತಾ ಇರೋಂತದ್ದಾಗ್ತಾ ಇದೆ ಹಾಗಾಗಿ ನಾವು ಈ ಮಾಧ್ಯಮದ ಮುಖಾಂತರ ಕೂಡ್ಲೇ ಆ ವ್ಯಕ್ತಿನ ಸಸ್ಪೆಂಡ್ ಮಾಡಬೇಕು ಮತ್ತೆ ಈ ಏನು ಭ್ರಷ್ಟಾಚಾರನ ಒಂದು ಉನ್ನತ ಮಟ್ಟದಲ್ಲಿ ತನಿಖೆ ಆಗ್ಬೇಕಂತೇಳಿ ಆಮೇಲೆ ಸಂಬಂಧಪಟ್ಟ ಸಚಿವರು ಜಮೀರ್ ಅವರು ಕೂಡ ಯಾಕೆ ಸುಮ್ಮನೆ ಇದ್ದಾರೆ ಅಂತ ಗೊತ್ತಿಲ್ಲ ಜಮೀರ್ ಅವರು ಇಲಾಖೆಯಲ್ಲಿ ಪ್ರತಿ ಇಲಾಖೆ ಪ್ರತಿ ನಿಗಮ ಮಂಡಳಿಯಲ್ಲೂ ಕೂಡ ಪದೇ ಪದೇ ಈ ತರ ಕೋಟಿಗಟ್ಟಲೆ ರೂಢಿ ಹೊಡಿತಾ ಇದ್ರು ಕೂಡ ಜಮೀರ್ ಅಹೋದ್ ಅವರು ಯಾಕೆ ಸುಮ್ಮನೆ ಇದಾರೆ ಹೇಳಿ ಬಹಳ ದೊಡ್ಡ ಪ್ರಶ್ನೆ ಕಾಡ್ತಾ ಇದೆ ಇವತ್ತು ಅಹ್ ರಾಜೀವ್ ಗಾಂಧಿ ಹೌಸಿಂಗ್ ಬೋರ್ಡ್ ಅಲ್ಲಿ ಬಹಳ ದೊಡ್ಡ ಮಟ್ಟದ ಟೆಂಡರ್ ಆಗಿದೆ ಅಂತೂ ಇತ್ತೀಚೆಗಷ್ಟೇ ಬೆಳಕಿಗೆ ಬಂತು ಅದರಲ್ಲೂ ಕೂಡ ಸುಮ್ಮನೆ ಇದಾರೆ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಅಂತೂ ಪದೇ ಪದೇ ಕೋಟಿ ಗಟ್ಲೆ ಲೂಟಿ ಹೊಡಿತಾ ಇದ್ರು ಕೂಡ ಇರುವಂತಹ ಅಧಿಕಾರಿಗಳನ್ನೇ ಕೋಟಿ ಗಟ್ಲೆ ಲೂಟಿ ಹೊಡೆದಿರುವಂತಹ ಅಧಿಕಾರಿಗಳಿಗೆ ಮುಂದುವರಿಸ್ತಾರಂತ ಉದ್ದೇಶ ಬಂದು ನಮ್ಗೆ ಈ ಒಂದು ಭ್ರಷ್ಟಾಚಾರದಲ್ಲಿ ಜಮೀರ್ ಆಹೋದರ್ ಕೂಡ ಭಾಗಿಯಾಗಿದ್ದಾರೆ ಅಂತ ಹೇಳಿ ಒಂದು ಸಂಶಯ ಬರ್ತಾ ಇದೆ ಕೂಡಲೇ ದಯಮಾಡಿ ತಮ್ಮ ಮಾಧ್ಯಮಗಳ ಮುಖಾಂತರ ಜಮೀರ್ ಆಹೋದರನ್ನು ಗಮನಿಸ್ತಾ ಇದ್ರೆ ಕೂಡ್ಲೆ ಪ್ರಭಾರ ಮುಖ್ಯ ಅಭಿಯಂತರನ್ನ ಈ ಕೂಡ್ಲೇ ಸಸ್ಪೆಂಡ್ ಮಾಡಿ ಈ ಒಂದು ಭ್ರಷ್ಟಾಚಾರಕ್ಕೆ ತನಿಖೆಗೆ ಒಳಪಡಿಸಬೇಕಂತ ಈ ಮುಖ ಈ ಮುಖಾಂತರ ನಾನು ಕೇಳ್ಕೊಳ್ತೀವಿ ಹಾಗೆ ಕಮಿಷನರ್ ಕೊಟ್ಟಿದೀವಿ ಅವರು ಏನು ಕ್ರಮ ತಗೊಂಡಿಲ್ಲ ಮತ್ತೆ ಈ ಒಂದು ಇಲಾಖೆಯ ಆ ಏನು ಇತ್ತೀಚೆಗಷ್ಟೇ ಆಯ್ಕೆ ಆದಂತ ಯಾರು ಚೇರ್ಮನ್ ಕೂಡ ಪ್ರಸಾದ್ ಅಬ್ಬಯ್ ಅವರು ಕೊಟ್ಟಿದೀವಿ ಅವರು ಕೂಡ ಕ್ರಮ ತಗೊಳ್ತಾ ಇಲ್ಲ ಸೊ ಹಾಗಾಗಿ ಈಗ ಎಲ್ಲ ಉಂಟೆ ಈಗ ನಾನು ಈ ತಮ್ಮ ಮಾಧ್ಯಮಗಳ ಮುಖಾಂತರ ನಾನು ಈಗ ಈ ನಿಮ್ಮ ಮಾಧ್ಯಮ ಪತ್ರಿಕೆಗೋಷ್ಠಿ ಮುಗಿದು ಕೂಡ್ಲೆ ನಾನು ಜಮೀರ್ ಅಹಮದ್ ಅವರಿಗೆ ಈ ಒಂದು ದೂರನ್ನು ಸಲ್ಲಿಸುವಂತ ಕೆಲಸ ನಾನು ಮಾಡ್ತೀನಿ ನಮಸ್ಕಾರ ಎಲ್ಲ ಮಾಧ್ಯಮ ಮಿತ್ರದವರಿಗೆ ನಾನು ಎಷ್ಟು ಶ್ರೀನಾಥ್ ಅಂತ ಸಾಮಾಜಿಕ ಕಾರ್ಯಕರ್ತರು ಹಾಗೂ ಆರ್ ಟಿ ಐ ಕಾರ್ಯಕರ್ತರು ಈ ಒಂದು ಕಳ ಕರ್ನಾಟಕ ಕೊಳಗೆರೆ ಅಭಿವೃದ್ಧಿ ನಿಗಮ ಮಂಡಳಿಯಲ್ಲಿ ಭ್ರಷ್ಟಾಚಾರ ನಡೀತಾ ಬರ್ತಾ ಇದೆ ಇದರಲ್ಲಿ ಮುಖ್ಯವಾಗಿ ಈ ಹೈದರಾಬಾದ್ ನಿಂದ ಬಂದಂತಹ ಒಬ್ಬ ಗುತ್ತಿಗೆದಾರ ಎಸ್ ಎಂ ಸಿ ಪ್ರಾಜೆಕ್ಟ್ಸ್ ಸೈಯದ್ ಮನ್ನನ್ ಅನ್ನೋ ಗುತ್ತಿಗೆದಾರರು ಹಾಗೂ ಇತ್ತೀಚೆಗೆ ಬಂದಂತಹ ಪ್ರಭಾರಿ ಮುಖ್ಯ ಅಭಿಯಂತರಾದಂತಹ ಶ್ರೀಯುತ ಸುಧೀರ್ ಅವರು ಸೇರಿಕೊಂಡು ಸರ್ಕಾರದ ಹಣ ಮತ್ತು ಸಾರ್ವಜನಿಕರ ಹಣವನ್ನು ದುರುಪಯೋಗ ಮಾಡಿ ಕೋಟಿಗಟ್ಟಲೆ ಎಸ್ ಟಿ ಪಿಟಿ ಎಸ್ ಪಿ ಗ್ರಾಂಟ್ ಅನ್ನು ಹಗರಣ ಮಾಡಿದ್ದಾರೆ ಯಾವುದೇ ಮನೆಗಳು ಕಟ್ಟದೇ ಇದ್ರು ಕೂಡ ಆ ಕಟ್ಟಿದೀವಿ ಅಂತ ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಅವರು ಅದನ್ನು ಕಳೆದ ಒಂದು ಐದು ತಿಂಗಳಲ್ಲಿ ಇಪ್ಪತ್ತರಿಂದ ಮೂವತ್ತು ಕೋಟಿ ನಕಲಿ ಬಿಲ್ ಅನ್ನು ಪಡ್ಕೊಂಡಿದ್ದಾರೆ ಮುಖ್ಯವಾಗಿ ಈ ಗುತ್ತಿಗೆದಾರ ಈ ಟೆಂಡರ್ ಗೆ ತಗೊಳಕ್ಕೆ ಪಡೆದಿರುವಂತಹ ದಾಖಲೆಗಳು ಕೂಡ ಎಲ್ಲವೂ ನಕಲಿ ಆಗಿದ್ದಾವೆ ಇದನ್ನು ಯಾರು ಕೂಡ ತನಿಖೆ ಮಾಡಿ ಅಂತ ದೂರು ಕೊಟ್ಟರು ಕೂಡ ಇವತ್ತಿಗೂ ತನಿಖೆ ಮಾಡೋದು ಇರೋದಕ್ಕೋಸ್ಕರ ನಾನು ಮಾಧ್ಯಮದವರ ಮುಖಾಂತರ ಇದನ್ನು ದೊಡ್ಡ ಮಟ್ಟದಲ್ಲಿ ಭ್ರಷ್ಟಾಚಾರ ನಡೆದಿರೋದ್ರಿಂದ ದಯಮಾಡಿ ಮಾಧ್ಯಮದವರು ಹಾಗೂ ಸಾರ್ವಜನಿಕರು ಹಾಗೂ ಸರ್ಕಾರ ಇದ್ರ ಬಗ್ಗೆ ಕೂಡಲೇ ತನಿಖೆ ಒಳಪಡಿಸ್ಬೇಕು ಈ ಸೈಯದ್ ಮನ್ನನ್ನು ಮತ್ತೆ ಸುಧೀರ್ ಅವರು ಸೇರಿ ಮಾಡಿರುವಂತಹ ಭ್ರಷ್ಟಾಚಾರವನ್ನು ಇಡೀ ರಾಜ್ಯದ ಜನತೆ ತೋರಿಸ್ಬೇಕು ಅನ್ನೋದು ನನ್ನ ಈ ಹೋರಾಟದ ಉದ್ದೇಶವಾಗಿ ಈ ಮೂಲಕ ತಮ್ಮಲ್ಲೆಲ್ಲರಿಗೂ ಕಳಕಳೆಯಿಂದ ಕೇಳ್ಕೊಂತ ಇದ್ದೀನಿ ಇದನ್ನು ದೊಡ್ಡ ಮಟ್ಟದ ಭ್ರಷ್ಟಾಚಾರವನ್ನು ದಯಮಾಡಿ ಸರ್ಕಾರ ಎಚ್ಚೆತ್ಕೊಂಡು ಇದನ್ನು ತನಿಖೆ ಒಳಪಡಿಸಲೇಬೇಕು ಅಂತ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಇತ್ತೀಚಿನ ದಿನದಲ್ಲಿ ಕಳೆದ ಐದು ತಿಂಗಳಲ್ಲಿ ಸುಮಾರು ಇಪ್ಪತ್ತು ಮೂವತ್ತು ಕೋಟಿ ನಕಲಿ ಬಿಲ್ ಕೊಟ್ಟಿದ್ದಾರೆ ಮುಖ್ಯವಾಗಿ ಗುಲ್ಬರ್ಗ ಭಾಗದ ಶಾಪುರ ಆಳಂದ ಮತ್ತೆ ಸುರ್ಪುರ ಕಲಗಿ ಮತ್ತೆ ಕಲಬುರಗಿ ಮನೆಗಳು ಮನೆಗಳೇ ಕಟ್ಟಿಲ್ಲ ಇನ್ನು ಆಡಿನ ಬರ್ಗ ಬೋಗಸ್ಟ್ ಮಾಡಿದ್ದಾರೆ ಹಿಂದೆ ಇದ್ದಂತ ಸ್ಕೀಮ್ ಸ್ಕೀಮ್ಗಳಲ್ಲಿ ಇದ್ದಂತ ಮನೆಗಳಿಗೆ ಈ ಮತ್ತೆ ಬಿಲ್ ಕೊಟ್ಟಿದ್ದಾರೆ ಯಾವುದೇ ಕಾಮಗಾರಿ ನಡೆದಿಲ್ಲ ಡಿಡಿಗಳನ್ನೆಲ್ಲ ನಕಲಿ ಡಿಡಿಗಳು ಕೊಟ್ಟಿದ್ದಾರೆ ಯಾರದೇ ಹೆಸರು ಡಿಡಿಗಳನ್ನ ತಗೊಂಡು ಯಾರಿಗೋ ದುಡ್ಡು ಮಾಡ್ತಾರೆ ನಾಲ್ಕು ಲಕ್ಷ ರೂಪಾಯಿ ದುಡ್ಡು ಸರ್ಕಾರ ಕೊಡೋದನ್ನು ಡಿಡಿ ಕೊಟ್ಟಿರೋದೇ ಒಬ್ರು ದುಡ್ಡು ಬಂದಿರೋದೇ ಇನ್ನೊಬ್ರು ಹೆಸರಿಗೆ ಬಂದಿದೆ ಈ ತರ ತುಂಬಾ ಹಗರಣ ನಡೆದಿದೆ ಆ ದಾಖಲೆ ಎಲ್ಲ ಸವಿಸ್ತಾರವಾಗಿ ನಾನು ಇದನ್ನ ಇಟ್ಟಿದ್ದೀನಿ ಇದನ್ನ ಕೊಡ್ತಾ ಇದ್ದೀನಿ ಮಾಧ್ಯಮಿಗೆ ನೂರಕ್ಕೆ ನೂರು ಸತ್ಯವಾಗಿ ಆಗಿದ್ದಾರೆ ಯಾರು ಆಗಿ ಶ್ರೀಯುತ ಸುಧೀರ್ ಅವರು ಮತ್ತೆ ಈ ಸೈಯದ್ ಮನ್ನ ಗುತ್ತಿಗೆದಾರರು ನಕಲಿ ಗುತ್ತಿಗೆದಾರ ಅಂತ ಹೇಳಕ್ಕೆ ಬಯಸಾಚಾರ ಇಷ್ಟೊಂದು ಅಕ್ರಮಗಳಾಗಿದ್ರು ಕೂಡ ಯಾಕೆ ಇಷ್ಟು ದಿನ ಸುಮ್ಮನೆ ಇದ್ರು ಬಹಳ ಮುಖ್ಯವಾಗಿ ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ನಾವು ದಲಿತ ಪರ ಸರ್ಕಾರ ಬಡವರ ಪರ ಸರ್ಕಾರ ಬಡವರ ಬಡತನವನ್ನು ನಿರ್ಮೂಲನೆ ಮಾಡ್ಲಿಕ್ಕೆ ಬಂದಿದ್ದೀವಿ ಅಂತ ಹೇಳುವಂತ ಒಂದು ಒಂದು ರೀತಿ ಪರಿಪಾತವನ್ನ ಮಾಡ್ಕೊಂಡಿದೆ ಅದ್ರ ದುರಂತ ಏನಂದ್ರೆ ಬಡತನವನ್ನ ನಿರ್ಮೂಲನೆ ಮಾಡ್ಲಿಕ್ಕೆ ಮತ್ತು ಯಾರು ಯಾರಿಗೆ ಮನೆಗಳಿಲ್ಲ ಮತ್ತೆ ಯಾರು ಕೊಳೆಗೇರಿಗಳಲ್ಲಿ ವಾಸ ಮಾಡ್ತಾರೆ ಅವರ ಬದುಕನ್ನ ಸುಧಾರಿಸ್ಲಿಕ್ಕೆ ಅಂತ ಹೇಳಿ ಸಾವಿರಾರು ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡಿ ಈ ಒಂದು ಮಂಡಳಿಯನ್ನ ಸ್ಥಾಪನೆ ಮಾಡಿ ಕೊಳಗೇರಿ ಮಂಡಳಿಯನ್ನ ಸ್ಥಾಪನೆ ಮಾಡಿರ್ತಕ್ಕಂಥ ಆದ್ರೆ ಎಂತಹ ದೊಡ್ಡ ವಿಪರ್ಯಾಸ ಅಂತ ಹೇಳಿದ್ರೆ ಈ ಕೊಳಗೇರಿ ಮಂಡಳಿಯೇ ಕೊಳಗೇರಿಯಲ್ಲಿ ವಾಸ ಮಾಡ್ತಕ್ಕಂಥ ಜನರ ಬದುಕನ್ನ ನಾಶ ಮಾಡೋದು ಮತ್ತು ಅವ್ರ ದುಡ್ಡನ್ನ ಲೂಟಿ ಮಾಡುವಂತ ಕಾಯ್ಕತೆ ಕೈಯಾಕಿರೋ ದೊಡ್ಡ ದುರಂತ ಮತ್ತೆ ಬಹಳ ಮುಖ್ಯವಾಗಿ ಒಂದು ಕಡೆ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಎಸ್ ಸಿ ಎಸ್ ಮತ್ತು ಟಿ ಎಸ್ ಪಿ ಹಣವನ್ನ ದಲಿತರಲ್ಲದ ಉಪಯೋಗಿಸದಂತ ಯೋಜನೆಗಳಿಗೆ ಒಂದು ಕಡೆ ಡೈವರ್ಟ್ ಮಾಡುವಂತಹ ಒಂದು ಕೆಲಸ ಆಗ್ತಾ ಇದ್ರೆ ಇನ್ನೊಂದು ಕಡೆ ದಲಿತರಿಗಾಗೆ ಮೀಸಲಿಟ್ಟಿರ್ತಕ್ಕಂಥ ಉದಾಹರಣೆಗೆ ಈ ಬೋರ್ಡ್ ನಲ್ಲಿ ದಲಿತರಿಗಾಗಿ ಮನೆ ಕಟ್ಟಿಸ್ಲಿಕ್ಕೆ ಸರ್ಕಾರ ಒಂದಿಷ್ಟು ಹಣವನ್ನ ಮಂಜೂರು ಮಾಡಿದ್ದಾರೆ ಆ ಹಣವನ್ನು ಕೂಡ ಅಂದ್ರೆ ಎಸ್ ಸಿ ಎಸ್ ಪಿ ಟಿ ಎಸ್ ಪಿ ಹಣದಲ್ಲಿ ಈ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಕೋಟಿ ರೂಪಾಯಿಗಳು ಮತ್ತೆ ನಾವು ಹೇಳ್ತಾ ಇರೋದು ಕೇವಲ ಗುಲ್ಬರ್ಗ ಭಾಗದಲ್ಲಿ ಬರ್ತಕ್ಕಂತ ನಾಲ್ಕೈದು ತಾಲೂಕುಗಳ ಬಗ್ಗೆ ಮಾತ್ರ ಮಾತಾಡ್ತಾರೋ ನಾವು ಇವ್ ಇಡೀ ರಾಜ್ಯ ನೋಡಿದ್ರೆ ಬಹುಶಃ ಅನಂಜನ್ ಸೂಟ್ ನೂರಾರು ಕೋಟಿ ರೂಪಾಯಿಗಳ ಹಗರಣ ಆಯ್ತು ಸೊ ಅಲ್ಲಿ ಆ ಭಾಗದಲ್ಲಿ ಮಾತ್ರ ಯಾವ ಒಂದು ಮನೆಯನ್ನು ಕಟ್ಟದೇನೆ ಒಂದು ಪೈಸೆ ಕಾಮಗಾರಿಯನ್ನು ಮಾಡಿದೇನೆ ಇವ್ರು ಸುಮ್ಮನೆ ಮತ್ತೆ ಶ್ರೀನಾಥ್ ಅವರು ಹೇಳಿದಾಗ ಬರೀ ಫೇಕ್ ಡಾಕ್ಯುಮೆಂಟ್ ಗಳನ್ನ ಕೊಟ್ಟು ಇವರು ಟೆಂಡರ್ ಗೆ ಯೋಗ್ಯರೇ ಅಲ್ಲ ಇವರು ಮತ್ತೆ ಇವ್ರು ಯಾವತ್ತು ಕೂಡ ಈ ಕೆಲಸ ಮಾಡಿದವರೇ ಅಲ್ಲ ಸ್ಕ್ರಾಪ್ ಬಿಸ್ನೆಸ್ ಮಾಡೋಂತವ್ರು ಇವ್ರಲ್ಲ ಇಂಥವ್ರನ್ನ ಕರ್ಕೊಂಡ್ಬಂದು ಇವ್ರಿಗೆ ಟೆಂಡರ್ ಕೊಟ್ಟು ಒಂದು ರೂಪಾಯಿ ಒಂದೇನೋ ಒಂದ್ ಇಟಿಕೆಯನ್ನು ಕೂಡ ಜೋಡಿಸ್ತೇನೆ ಇಪ್ಪತ್ತೈದು ಮೂವತ್ತು ಕೋಟಿ ರೂಪಾಯಿಗಳ ದಲಿತರಿಗೆ ಮೀಸಲಿಟ್ಟಂತ ಹಣವನ್ನ ಕೊಡ್ತಾ ಇದಾರೆ ಅಂದ್ರೆ ನಾನು ಇವತ್ತು ಮಾನ್ಯ ಮಂತ್ರಿ ಅವ್ರಿಗೆ ಜಮೀರ್ ಅಹಮದ್ ಅವ್ರಿಗೆ ಒತ್ತಾಯ ಮಾಡ್ತಾ ಇದ್ದೀನಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ ಯಾರು ಇವತ್ತು ಪ್ರಭಾರಿ ಮತ್ತು ಪ್ರಭಾರಿ ಮುಖ್ಯ ಅಭಿಯಂತರಿದ್ದಾರೆ ಏನೋ ಅಂತ ಅಂತೇಳಿ ಈತ ಅಟ್ರಾಸಿಟಿಯನ್ನ ಮಾಡಿದ್ದೇನೆ ದಿಸ್ ಅಕೌಂಟ್ಸ್ ಅಟ್ರಾಸಿಟಿ ಯಾಕಂದ್ರೆ ದಲಿತರ ಹಣವನ್ನ ದುರ್ಬಲಕೆ ಮಾಡೋದೇ ಅಟ್ರಾಸಿಟಿನೇ ಹಾಗಾಗಿ ಕೂಡಲೇ ಈತನ ಮೇಲೆ ಅಟ್ರಾಸಿಟಿ ಕೇಸನ್ನ ದಾಖಲಿಸ್ತಿತ್ತು ನಾವು ಕಳೆದ ವಾರ ಬಂದು ಚೇರ್ಮನ್ನ ಮತ್ತು ನ ಇಬ್ಬರನ್ನು ಭೇಟಿ ಮಾಡಿ ಇಬ್ಬರಿಗೂ ಮನವಿಯನ್ನ ಕೊಟ್ಟು ಬಂದಿದ್ದೀವಿ ಹಾಗಾಗಿ ಇವರಿಬ್ರು ಮಂತ್ರಿಗಳ ಅನುಮತಿ ತಗೊಂಡು ಇವರಿಬ್ರು ಮತ್ತೆ ನಾವು ಈಗ ಡಿ ಸಿ ಆರ್ ಎಲ್ಗೂ ಕೂಡ ಹೋಗಿ ಕಂಪ್ಲೇಂಟ್ ಕೊಡ್ತೀವಿ ನಾವು ಯಾಕಂದ್ರೆ ಡಿ ಸಿ ಆರ್ ಎಲ್ ಅಟ್ರಾಸಿಟಿ ಬಗ್ಗೆ ಒಂದು ವಿಶೇಷವಾಗಿ ಇವತ್ತು ಒಂದು ಸಪರೇಟ್ ಇದನ್ನು ಮಾಡಿದರೆ ಹಾಗಾಗಿ ಅಲ್ಲೂ ಕೂಡ ಕಂಪ್ಲೇಂಟ್ ಕೊಡ್ತಾ ಇದೀವಿ ಸುಧೀರ್ ಮೇಲೆ ಬಹಳ ಮುಖ್ಯವಾಗಿ ಅಟ್ರಾಸಿಟಿ ಕೇಸ್ ಆಗಬೇಕು ಅದ್ರ ಜೊತೆಗೆ ಆ ಭಾಗದಲ್ಲಿ ಯಾರ ಇನ್ವಾಲ್ವ್ ಆಗಿದ್ದಾರೆ ಅವರೆಲ್ಲರ ಮೇಲೂ ಕೂಡ ಅಟ್ರಾಸಿಟಿ ಆಗುತ್ತೆ ಮತ್ತೆ ಈತ ಯಾರಿದ್ದಾರೆ ಸೈಯದ್ ಅಂತ ಎಸ್ ಸಿ ಪ್ರಾಜೆಕ್ಟ್ ಅಂತ ಹೇಳಿ ಈತನನ್ನ ಈತನ ಏನು ಲೈಸೆನ್ಸ್ ಇದೆ ರದ್ದು ಮಾಡಬೇಕು ಈತನ ಏನು ಈ ಅಂತದ್ದು ಇ ಎಲ್ಲ ಕಟ್ಟಿದ್ರೆ ಅದೆಲ್ಲ ಪೋರ್ಫಿಟ್ ಮಾಡ್ಕೋಬೇಕು ಸೊ ಇಷ್ಟು ಕೆಲಸಗಳನ್ನ ಮಾಡ್ಬೇಕು ಹೇಳಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದೀವಿ ಇಲ್ಲಾಂದ್ರೆ ಮುಂದಿನ ತಿಂಗಳು ಸೆಪ್ಟೆಂಬರ್ ಒಂಬತ್ತನೇ ತಾರೀಕು ದೊಡ್ಡ ಪ್ರಮಾಣದ ಒಂದು ಪ್ರತಿಭಟನೆಯನ್ನ ಮಾಡ್ಲಿಕ್ಕೆ ನಾವು ತಯಾರು ಮಾಡ್ಕೊತಾ